ರಾಮನಗರ ತಾಲೂಕು ಬಿಡದಿ ಹೋಬಳಿ ತೊರೆದೊಡ್ಡಿ ಸರ್ಕಾರಿ ಶಾಲೆಯಲ್ಲಿ ಗಿಡ ನೆಡುವ ಮೂಲಕ ವಿಶ್ವ ಪರಿಸರ ದಿನ ಆಚರಿಸಲಾಯಿತು. ಸುಮಾರು ಮೂರು ಎಕರೆ ವಿಸ್ತೀರ್ಣದಲ್ಲಿರುವ ಶಾಲಾ ಆವರಣದಲ್ಲಿ ಮುನ್ನೂರಕ್ಕೂ ಅಧಿಕ ಗಿಡ ಮರಗಳನ್ನು ನೆಟ್ಟು ಪೋಷಿಸಲಾಗಿದೆ. ಪ್ರತಿ ಪರಿಸರ ದಿನಾಚರಣೆಯಂದು ಪ್ರತಿ ವಿದ್ಯಾರ್ಥಿ ನಾಲ್ಕು ಗಿಡಗಳನ್ನು ನೆಟ್ಟು ಪೋಷಿಸುವ ಜವಾಬ್ದಾರಿ ವಹಿಸಿಕೊಳ್ಳುತ್ತಾರೆ. ಇತ್ತೀಚೆಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯ ಡಾಕ್ಟರ್ ಸಿಎನ್ ಮಂಜುನಾಥ್ ಕೂಡ ಈ ಶಾಲೆಗೆ ಭೇಟಿ ನೀಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು.
ಒಳ್ಳೆ ಫಲಿತಾಂಶ ಬಂದಿದೆ. ಎಲ್ಲ ಸುತ್ತಮುತ್ತ ಎಲ್ಲ ಮೆಚ್ಚುಗೆ ಪಾತ್ರ ಆಗಿದೆ.
ಎಸ್ಡಿಎಂಸಿ ಜಿಲ್ಲಾಧ್ಯಕ್ಷ ಗೋಪಾಲ್, ಇದು ಉತ್ತಮ ಪರಿಸರ ಹೊಂದಿದ ಶಾಲೆ, ಇಲ್ಲಿ ಉತ್ತಮ ಬೋಧನೆಯೊಂದಿಗೆ ಮಕ್ಕಳಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ.
ಒಂದ್ಸತಿ ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದು
ಬಿಡದಿ ಹೋಬಳಿಯಲ್ಲಿಯೇ ಈ ಶಾಲೆ ಹೆಸರುವಾಸಿಯಾಗಿದೆ ಎಂದರು.
ಅವರೆಲ್ಲ ನೋಡಿದ್ರೆ ಅಷ್ಟೊಂದು ಪ್ರೀತಿ ಪಾತ್ರವಾಗದೆ. ಇಲ್ಲಿ ಮಕ್ಕಳುಗಳು ಅಷ್ಟೇ ಒಂದು ಖುಷಿಯಾಗಿ ಇಲ್ಲಿ ಶಿಕ್ಷಕ ವೃಂದದವರು, ಬಿ ಒ, ಡಿ ಡಿ ಪಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ತಾವ್ರೆ. ಅತ್ಯುತ್ತಮವಾಗಿ ಚೆನ್ನಾಗಿ ನಡೀತಾ ಇದೆ ನಮ್ಮ ಸ್ಕೂಲ್.
ವಿದ್ಯಾರ್ಥಿನಿ ಹರ್ಷಿತಾ, ಶಾಲೆಯ ಹಚ್ಚ ಹಸಿರಿನ ಪರಿಸರದಿಂದಾಗಿ ವಿದ್ಯಾರ್ಥಿಗಳಿಗೂ ಓದಿನಲ್ಲಿ ಆಸಕ್ತಿ ಹೆಚ್ಚಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಬರ್ಬೇಕು, ಯಾವ್ದೇ ರಜಾ ಹಾಕ್ಬಾರ್ದು. ಎಲ್ಲಾ ಊರಿಂದನೂ ನಮ್ ಸ್ಕೂಲ್ಗೆ ಬರ್ತಾರೆ. ಯಾಕಂದ್ರೆ ನಮ್ ಸ್ಕೂಲಿನ ವಾತಾವರಣ ನೋಡಿ ಎಲ್ಲರೂ ಕೂಡ ಬರ್ತಾರೆ. ಮತ್ತೆ ನಾವು ಪರಿಸರ ದಿನಾಚರಣೆಯಲ್ಲಿ ಇಲ್ಲ ಅಂದ್ರೂ ಮೂರ್ ಗಿಡ ಆದ್ರೂ ನೆಡ್ತೀವಿ ನಾವು.
ಮತ್ತೊಬ್ಬ ವಿದ್ಯಾರ್ಥಿನಿ ಸಿಂಧು, ಶಾಲೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಲಾಗಿದೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪರಿಸರದ ಮಹತ್ವ ತಿಳಿಸಿಕೊಟ್ಟಿದ್ದಾರೆ ಎಂದು ಹೇಳಿದರು.
ಪರಿಸರ ಚೆನ್ನಾಗಿರುವುದರಿಂದ ಆರೋಗ್ಯ ಆರೋಗ್ಯ ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ಶಾಲೆಯಲ್ಲಿ ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡೋದಿಲ್ಲ. ಇದರ ಬಗ್ಗೆ ನಮ್ಮ ಶಿಕ್ಷಕರೆಲ್ಲ ನಮಗೆ ಅರಿವು ಮೂಡಿಸಿದ್ದಾರೆ.
ಪೋಷಕ ಸೋಮಣ್ಣ, ಮಕ್ಕಳಿಗೆ ಓದಿನ ಜೊತೆಗೆ ಪರಿಸರದ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ. ತೆರೆದೊಡ್ಡಿ, ಹೆಗ್ಗಡಗೆರೆ, ಹಂಗರಹಳ್ಳಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಲು ಮುಂದಾಗುತ್ತಿದ್ದಾರೆ ಎಂದರು.
ಸುತ್ತಮುತ್ತಲ ಗ್ರಾಮದವರು ಬಹಳ ಇಷ್ಟಪಡ್ತಾವ್ರೆ. ಇಟ್ಮೋಡು, ತೊರೆದೊಡ್ಡಿ, ಅಂಗರಹಳ್ಳಿ, ಹೆಗ್ಗಡಗೆರೆ, ಬಾನಂದೂರು, ಗೋಪಳ್ಳಿ ಎಲ್ಲಾ ಕಡೆಯಿಂದ ಮಕ್ಕಳು ಬರ್ತಾ ಇದ್ದಾರೆ. ಇಲ್ಲೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲ ಒತ್ತು ಕೊಟ್ಟಿದ್ದೀವಿ.